ಬ್ಯಾಡಿ ದೇವ್ರು ಬ್ಯಾಡಿ ನಿಮ್ ಕಾಲಕ್ ಬೀಳ್ತೀನಿ ನಮ್ ಜಮೀನ ನಮಗ್ ಕೊಟ್ಬಿಡಿ ದೇವ್ರು ಎದೋಣ ಮೇಲೆ ನಮ್ಗೆ ತಲೆಗಳೇ ಕೆಟ್ಟಿದ್ಯಾ ನಿಮ್ ಯಜಮಾನಿಗೆ ಕೈ ತುಂಬಾ ದುಡ್ಡ್ ಕೊಟ್ಟಿದೀವಿ ಜಮೀನ್ ಖರೀದಿ ಮಾಡಿದೀವಿ ನೋಡಿಲಿ ಪತ್ರ ನೋಡಿಲಿ ಅವ್ರು ಕುಡ್ದಿಗೆ ಅಂತಲ್ಲಿ ನಿಮಗ್ ಬರ್ಕೊಟ್ಟವ್ರೆ ನಿಮ್ ಮಣ್ಣ ನಿಮ್ಗ್ ವಾಪಸ್ ಕೊಡ್ತೀವಿ ನಮ್ ಜಮೀನ್ ನಮಗ್ ಬುಟ್ ಕೊಡಿದ್ದೆ ಅವ್ರು ಕೊಡ್ತೀನಿ ನೋಡಿ ನಿಂಗೆ ದೂರ ಹೋಗಲಿ ನಾವು ಜಮೀನ್ ತಗೊಂಡಾಯ್ತು ವಾಪಸ್ ಕೊಡೋದಿಲ್ಲ ನಿನ್ ಹತ್ರ ದುಡ್ಡು ಬೇರೆ ಜಮೀನ್ ತಗೋ ಹೋಗು ರೀ ಸಾಮೆ ನೀವ್ ಜಮೀನ್ ತಗೊಂಡಿದ್ದು ನಮ್ ಸಿಂಹಕ್ ಗೊತ್ತಾ ಸಿಂಹನಾ ಯಾವನವನು ಸಿಂಹಾತ್ರಿಯ ಸಿಂಹ ನೀವೆಲ್ಲ ಹಿಂಗ್ ಯಾ ಜಮೀನ್ ತಗೊಂಡಿತ್ತು ಅವ್ರಿಗೆನಾರು ಗೊತ್ತಾದ್ರೆ ನಿಮ್ಮ ಸಿಗ್ಬಿಡ್ತಾರೆ ಅವ್ರು ಗಡ್ಸೇಳು ನಮ್ಮೂರ್ ಜಮೀನ್ ತಗೊಳಕ್ ಎಷ್ಟ್ಲಾ ಧೈರ್ಯ ನಿನ್ಗೆ ಚರ್ಮದ್ ಫ್ಯಾಕ್ಟ್ರಿ ಕಟ್ಟಿ ಊರಲ್ಲಿ ನೂರಾರು ಜನ ಕೆಲಸ ಕೊಡೋಣ ಅಂತ ನಮ್ಮೂರಿನ ಜನಗಳಿಗೆ ಕೆಲಸ ಕೊಡೋಕ್ ನೀನ್ ಯಾರ ಎಲ್ಲಿ ಯಾರಾದ್ರೂ ಹಸ್ಕೊಂಡ್ ಬಿದ್ದವ್ರ ಇಲ್ಲ ನಿನ್ನ ಹತ್ರ ಬೇಡ್ಕೊಂಡ್ ಬಂದವ್ರ ಈಕೆ ಎತ್ತ ಮಕ್ಕಳೆಲ್ಲ ಕೈ ಕೊಟ್ಟು ಹೊಂಟೋದ್ರು ಆದ್ರೆ ಈ ಭೂಮ್ ತಾಯಿ ಕೈ ಬಿಡ್ಲಿಲ್ಲ ಇದನ್ನ ನಂಬ್ಕೊಂಡು ಒಪ್ಪ ತಿನ್ ಗಂಜಿ ಕುಡಿತಾವಳೆ ಇದನ್ನು ನಿನ್ ಕಿತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅವಳು ಹೊಟ್ಟೆಗೆ ನಿನ್ ಕಂಪ್ನಿ ಚಾರ್ಮಾ ತಿನ್ಬೇಕಲ್ಲ ತಿನ್ಬೇಕಲ್ಲ ನಾವೇನು ಪುಕ್ಸಟ್ಟೆ ತಗೊಂಡಿಲ್ಲ ಕೈ ತುಂಬಾ ಕಾಸ್ ಕೊಟ್ಟಿದೀವಿ ಕೊಪ್ಪಿತ ಮಗನೇ ಕೋಟಿ ಕೋಟಿನ ಫುಡ್ ಕೋಸಿ ಸುತ್ಕೊಂಡು ಓಡಾಡಿರುವ ವಂಶ ಕಂಡ ನಮ್ದು ದಮ್ ತಾವ ಕಾಸಿನ ಬಗ್ಗೆ ಮಾತಾಡ್ತೀಯ ನೀನು ಎಷ್ಟ್ರ ಮಡಗಿದ್ಯಾ ನೀನು ಜಮೀನ್ ಕೊಂಡ್ಕೊಂಡಿರೋದು ಮಂತ್ರಿಗಳು ಅವ್ರಿಗೆ ಏನಾದ್ರೆ ವಿಚಾರ ಗೊತ್ತಾದ್ರೆ ನಿಮ್ಗೆ ಸುಮ್ನೆ ಬಿಡೋದಿಲ್ಲ ಅವನ್ ಕುಂಡ್ಗೆ ಬಿಸಿ ರಕ್ತ ಇದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಕಡ್ ಕಿತ್ಕೊಂಡು ಹೋಗ್ಲಿ ಕಿತ್ಕೊಂಡೋಗ್ಲಿ ನೋಡೋಣ ಯಾಕೆ ನಿಲ್ಸಿದ್ದು ಟ್ರಾಫಿಕ್ ಜಾಮಾ ಇಲ್ಲ ಸರ್ ನಮ್ ವೆಹಿಕಲ್ ಇಲ್ಲಿಂದ ಮುಂದೆ ಹೋಗಲ್ಲ ಸರ್ ಯಾಕೆ ಪಂಕ್ಚರ್ ಆಗಿದ್ಯಾ ಇಲ್ಲ ಸರ್ ಊರೋಳಿಕೆ ಎಂಟ್ರಿ ಇಲ್ಲ ಅದ್ ಮೀರೋದ್ರೆ ನಾವು ಪಂಚರ್ ಆಗೋಗ್ತೀವಿ ಸರ್ ಯಾವ ಪಂಚರ್ ಮಾಡೋದು ಮಂತ್ರಿಯಾಗಿ ನಾನು ಹೇಳ್ತಾ ಇದೀನಿ ನಡೀರಿ ಊರೋಳಕ್ಕೆ ಸಾರಿ ಸರ್ ಅವ್ರ ಅಪ್ಪಣೆನ ಯಾರು ಮೀರೋ ಹಾಗಿಲ್ಲ ಅಂದ್ರೆ ನನ್ನ ಅಪ್ಣೆ ಮೀರ್ತೀರ ನೀವು ನನ್ನ ಸಸ್ಪೆಂಡ್ ಮಾಡೋದ್ರೂ ಪರವಾಗಿಲ್ಲ ನಾನ್ ಬರೋದಿಲ್ಲ ನಾನ್ ಮಾತ್ರ ಅಲ್ಲ ಕಾಕಿ ಹಾಕಿರೋರು ಯಾರು ಬರೋದಿಲ್ಲ ಸರ್ ದೇವ್ರ ಮನೆಗೆ ಯಾರ್ಯಾರು ಚಪ್ತಿ ಹಾಕೊಂಡು ಹೋಗ್ತಾರ ಸರ್ ನಮ್ ದೇಶದಲ್ಲಿ ಸತ್ಯ ಧರ್ಮ ನ್ಯಾಯ ಎಲ್ಲ ಕಳೆದು ಹೋಗಿದೆ ಆದ್ರೆ ಈ ಜಾಗದಲ್ಲಿ ಮಾತ್ರ ಜೀವಂತವಾಗಿದೆ ಅದಕ್ಕೆ ನಾವಿಲ್ಲಿ ಕಾಲಿಟ್ಟು ಗಲೀಜ್ ಮಾಡೋದ್ ಬೇಡ ಸರ್ ಶಪ್ ಡ್ರೈವರ್ ಕಾರ್ ತಗಿ ಮಂತ್ರಿಗಳು ಬರ್ತಾ ಇದಾರೆ ಅಲ್ಲಿರೋ ಕುರ್ಚಿಗಳೆಲ್ಲ ತೆಗೆಸ್ಬಿಡು ಮಗ್ರೆ ನಮ್ಮಂತವ್ರು ಬಂದ್ರೆ ಕೂತ್ಕೊಳಕ್ ಒಂದು ಕುರ್ಚಿ ಗತಿ ಇಲ್ವಾ ಈ ಮನೇಲಿ ಇತ್ತು ಸರ್ ಎಲ್ಲ ಒಳಗಡೆ ಎತ್ಕೊಂಡು ಹೋಗಿದ್ದಾರೆ ಹಾ ನಾನು ಇಲ್ಲಿ ನಿಂತಿದ್ದೀನಿ ಏನು ಎತ್ತ ಅಂತ ವಿಚಾರಸೋರು ಯಾರು ಇಲ್ವಾ ಈ ಮನೇಲಿ ಓಹೋ ಮಂತ್ರಿಗಳು ನಿಂತಕಳಿ ಹಾ ಏನಾ ನಿನ್ನ ಯಾರು ಮನೆ ಬಂದಿದ್ಯಾ ನಮ್ಮ ಅಣ್ಣ ಎಂತೋನು ಅಂತ ತಿಳ್ಕೋ ನೀನು ಸೋಮ್ಮ ನಿಂತ್ಕ ಹಾ ಹಾ ಏನಣ್ಣಾ ನೀವು ನೀವು ಪ್ರೈಮ್ ಮನೆಗೆ ಹೋದ್ರೆ ಮೊದಲು ಕೂರ್ಸಿ ಆಮೇಲೆ ಮಾತಾಡ್ ಕಳಿಸ್ತಾರೆ ನೀವು ಈ ವಯಿನ ಮನೆ bande ಬಂದು ಒಳ್ಳೆ ಬಿಕ್ಷುನ್ ತರ ನಿಂತಿಕೊಂಡಿದ್ದಿರಲ್ಲ ನಡೆಯಣ್ಣ ಹೋಗೋಣ ಹಾ ಐ ಹಾವ್ ಟು ಸಿ ದಟ್ ಪರ್ಸನ್ ಮಂತ್ರಿಗಳನ್ನ ಹೊರಗಡೆ ನಿಲ್ಲಿಸಿಕೊಂಡು ನಾವು ಜಮೀನಲ್ಲಿ ಫ್ಯಾಕ್ಟರಿ ಕಟ್ಬಾರದು ತಡದ್ರು ತಾವೇನು ಕಟ್ಟೋಕೆ ಕೊಡೋ ಭೂಮಿನೇ ಆಗ್ಬೇಕಾ ಬೇರೆ ಕಡೆ ಆಗಕ್ಕಿಲ್ವಾ ನೀನ್ ಕಾಣೋದು ಬೆಂದಿರೋ ಬಿಳಿ ಅನ್ನ ಬತ್ತೆಂದಾದ್ರೂ ಕಂಡಿದ್ಯಾ ಅನ್ನ ತುತ್ತು ನಿನ್ ಕೈಯಾಗ್ ಬರ್ಬೇಕಾದ್ರೆ ಅದರಿಂದ ಒಬ್ಬ ರೈತನ ಶ್ರಮ ಎಷ್ಟಿರ್ತೈತೆ ಅಂತ ಗೊತ್ತಿದ್ಯಾ ನಿನ್ನ ಯೋಗ್ಯತೆ ಇವತ್ತು ರೈತ ಎಷ್ಟೊಂದು ತೊಂದರೆ ಅನುಭವಿಸ್ತಾ ನಿಮ್ಗೆ ಅವನ್ ಬೆಳೆಯೋ ಬೆಳೆಗೆ ಇವತ್ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ತಗೊಂಡಿರೋ ಸಾಲನ ಅವನಿಂದ ತೀರ್ಸಿ ಕಾಯ್ತಾ ಇಲ್ಲ ಎಷ್ಟೋ ಕಡೆ ಮಳೆನೆ ಆಗಿಲ್ಲ ಹಸುವಿನಿಂದ ಅವನ ಆತ್ಮಹತ್ಯೆ ಮಾಡ್ಕೊತಾವನೆ ಹಾಗಾದ್ರೆ ಫ್ಯಾಕ್ಟರಿ ಕಟ್ಟಕ್ ಬಿಡಲ್ವಾ ನೀವು ಬಿಡಕ್ಕಿಲ್ಲ ಸಾಹೇಬ್ರ ಯಾರು